Hello students, welcome to English learning class. English ಕಲಿಕಾ ತರಗತಿಗೆ ಎಲ್ಲ ವಿದ್ಯಾರ್ಥಿಗಳಿಗೂ ಆತ್ಮೀಯವಾದಂಥ ಸ್ವಾಗತ. ಕಳೆದ ತರಗತಿಯಲ್ಲಿ ನಾನು ನಿಮಗೆ ಪ್ರಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ನ ಬಳಕೆಯ ಕುರಿತು ಪರಿಚಯವನ್ನು ಮಾಡಿಸಿದ್ದೆ. ಅದರ ಸ್ಟ್ರಕ್ಚರ್ ಏನಿರುತ್ತೆ ಅನ್ನೋದನ್ನ ನಾನು ನಿಮಗೆ ವಿವರಿಸಿದ್ದೆ. ಈ ಇಂಗ್ಲಿಷ್ನ ಟೆನ್ಸಸ್ ಅನ್ನ ಕಲಿಬೇಕಾದ್ರೆ ನಮಗೆ ಅದರ ಸ್ಟ್ರಕ್ಚರ್ ಬಹಳ ಮುಖ್ಯ ಆಗತ್ತೆ. ಯಾಕಂದ್ರೆ ಇಂಗ್ಲಿಷ್ನ ಟೆನ್ಸ್ ಸಿಸ್ಟಮ್ ಅಲ್ಲಿ ಹೆಲ್ಪಿಂಗ್ ವರ್ಬ್ ಮತ್ತೆ ಮೇನ್ ವರ್ಬ್ ಅನ್ನುವಂಥ ಎರಡು ಭಾಗಗಳು ಇರುತ್ತವೆ. ಅದರ ಜೊತೆಗೆ ಈ ಸಬ್ಜೆಕ್ಟ್ ಮತ್ತು ವರ್ಬ್ಗಳ ನಡುವೆ ಒಂದು ಅಗ್ರಿಮೆಂಟ್ ಇರಬೇಕು, ಒಂದು ಒಮ್ಮತ ಇರಬೇಕು ಅಥವಾ ಒಂದು ಒಪ್ಪಂದ ಇರಬೇಕು ಅನ್ನುವಂತಹದ್ದನ್ನು ಕೂಡ ನಾವು ಅನುಸರಿಸಬೇಕಾಗತ್ತೆ. ಹಾಗಾಗಿ ಟೆನ್ಸಸ್ ಅನ್ನ ಕಲಿಯೋದು ಅಂತ ಹೇಳಿದ್ರೆ ಯಾವಾಗ ಆ ಟೆನ್ಸಸ್ ಅನ್ನ ಬಳಸ್ತೇವೆ ಅನ್ನುವ ಮಾಹಿತಿ ನಮ್ಮಲ್ಲಿ ಇರಬೇಕು, ಅದ್ರ ಬಗ್ಗೆ ನಮಗೊಂದು ಸ್ಪಷ್ಟತೆ ಇರಬೇಕು. ಬಟ್ ಅದಕ್ಕಿಂತ ಹೆಚ್ಚಾಗಿ ಅದರ ಸ್ಟ್ರಕ್ಚರ್ ಬಗ್ಗೆನೂ ಸಹ ನಮಗೆ ಕ್ಲಾರಿಟಿ ಇರಬೇಕು. ಈ ಕ್ಲಾರಿಟಿ ಇಲ್ಲ ಅಂತ ಹೇಳಿದಾಗ ಏನಾಗತ್ತೆ ಅಂತ ಹೇಳಿದ್ರೆ, ಒಂದು ಆ ಸಬ್ಜೆಕ್ಟ್ ಯಾವುದು ಬರುತ್ತೆ ಮತ್ತೆ ಅದಕ್ಕೆ ಹೊಂದಬೇಕಾಗಿರುವಂಥ ವರ್ಬ್ ಯಾವ್ದು ಇರುತ್ತೆ ಅದನ್ನ ಆಯ್ಕೆ ಮಾಡೋದ್ರಲ್ಲಿ ನಾವು ಸೋಲ್ತೀವಿ. ಅದರ ಜೊತೆಗೆ ಈ ಹೆಲ್ಪಿಂಗ್ ವರ್ಬ್ ಮತ್ತು ಮೇನ್ ವರ್ಬ್ಗಳ ನಡುವೆನೂ ಕೂಡ ಒಂದು ಅಗ್ರಿಮೆಂಟ್ ಇರಬೇಕು ಅನ್ನುವಂಥ ನಿಯಮ ಇಂಗ್ಲಿಷ್ ಭಾಷೆನಲ್ಲಿ ನಾವು ನೋಡ್ತೇವೆ. ಇಲ್ಲಿ ಎರಡು ವಿಷಯಗಳನ್ನ ಮತ್ತೆ ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. Every language will have its own system of rules or usage of the words or the sentences. ಎಲ್ಲ ಭಾಷೆಗಳಿಗೂ ಅದರದ್ದೇ ಆದಂತಹ ಒಂದು ರೂಲ್ಸ್ ಇರುತ್ತೆ, ಒಂದು ಸಿಸ್ಟಮ್ ಇರುತ್ತೆ. ಅದನ್ನ ನಮ್ಮ ಭಾಷೆಯಿಂದ ಕುಳಿತು, ಅಂದ್ರೆ ಈಗ ನನ್ನ ಮಾತೃಭಾಷೆಯನ್ನ ಆಧಾರವಾಗಿಟ್ಟುಕೊಂಡು ಅದು ಸರಿ ಮತ್ತೆ ತಪ್ಪು ಅಂತ ಹೇಳೋದು ದೊಡ್ಡ ತಪ್ಪಾಗತ್ತೆ. ಆ ಭಾಷೆಯ ನಿಯಮ ಆ ಭಾಷೆಗೆ ಸೀಮಿತವಾಗಿ ಸರಿ ಇರುತ್ತೆ, ಇನ್ನೊಂದು ಭಾಷೆಯ ನಿಯಮ ಆ ಭಾಷೆಗೆ ಸೀಮಿತವಾಗಿ ಸರಿ ಇರುತ್ತೆ. ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನುವುದು ಹೋಲಿಕೆ ದೃಷ್ಟಿಯಿಂದ ಬರಬಾರ್ದು. ಆಯಾ ಭಾಷೆಯ ಸನ್ನಿವೇಶದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನುವುದಷ್ಟೇ ನಮಗೆ ಮುಖ್ಯ ಆಗಬೇಕು. ಹಾಗಾಗಿ ಇಂಗ್ಲಿಷನ್ನ ಪ್ರತಿ ಬಾರಿಯೂ ಇದು ಡಿಫಿಕಲ್ಟು, ಕನ್ಫ್ಯೂಷನ್ನು ಅಂತ ಯೋಚನೆ ಮಾಡೋದನ್ನ ಬಿಟ್ಟು, ಓ ಇದು ಹೀಗಿದೆ, ಇದರಲ್ಲಿ ಇದು ಸರಿ, ಇದರಲ್ಲಿ ಇದು ಸರಿಯಲ್ಲ. ಹಾಗಾಗಿ ಇಂಗ್ಲಿಷ್ನ ಟೆನ್ಸ್ ಸಿಸ್ಟಮ್ ಅಲ್ಲಿ ಸಬ್ಜೆಕ್ಟ್ನ ಪರ್ಸನ್ ಮತ್ತು ನಂಬರ್ ಮುಖ್ಯ ಆಗತ್ತೆ. ಯಾಕಂದ್ರೆ ಆ ನಂಬರ್ ಮತ್ತು ಪರ್ಸನ್ ಅನ್ನ ಆಧರಿಸಿ ಆ ಟೆನ್ಸ್ನಲ್ಲಿ ಇರುವಂತಹ ಏನು ಹೆಲ್ಪಿಂಗ್ ವರ್ಬ್ ಇರುತ್ತೆ ಅಥವಾ ಮೇನ್ ವರ್ಬ್ ಅಂತ ಹೇಳ್ತೀವಿ, ಅವುಗಳನ್ನ ಜೋಡಿಸೋದಕ್ಕೆ ಅನುಕೂಲ ಆಗತ್ತೆ ಅಂತ ನಾವು ನೆನ್ಪಿಟ್ಕೊಳ್ಬೇಕು. ಕನ್ನಡದಲ್ಲಿ ಹೀಗಿಲ್ಲ, ಇಂಗ್ಲಿಷಲ್ಲಿ ಹೀಗಿದೆ, ಅಥವಾ ತೆಲುಗುನಲ್ಲಿ ಹೀಗಿಲ್ಲ, ಇಂಗ್ಲಿಷಲ್ಲಿ ಹೀಗಿದೆ, ಹೀಗೆಲ್ಲ ಯೋಚನೆ ಮಾಡೋದು ತಪ್ಪಾಗತ್ತೆ. ಇದರಿಂದ ಇಂಗ್ಲಿಷ್ ಕಲಿಯೋದಕ್ಕೂ ಸಾಧ್ಯ ಆಗೋದಿಲ್ಲ, ಮತ್ತೆ ನಮ್ಮ ಸಮಸ್ಯೆನೂ ಪರಿಹಾರ ಆಗೋದಿಲ್ಲ. ಕಳೆದ ತರಗತಿಯಲ್ಲಿ ನಾನು ನಿಮಗೆ ಏನು ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ನ ಬಗ್ಗೆ ವಿವರಣೆಯನ್ನ ಕೊಟ್ಟಿದ್ದೆ, ಅದನ್ನು ಮತ್ತೆ ನೆನಪು ಮಾಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಅಂತ ಹೇಳಿದಾಗ ಇಂಗ್ಲಿಷ್ನ ಏನು ಪ್ರೆಸೆಂಟ್ ಟೆನ್ಸಸ್ ಏನಿದಾವೆ, ಕಳೆದ ತರಗತಿಯಲ್ಲಿ ನಾನು ನಿಮಗೆ ವಿವರಿಸಿದ್ದೆ. ಪಾಸ್ಟ್, ಪ್ರೆಸೆಂಟ್ ಮತ್ತು ಫ್ಯೂಚರ್ ಮೂರು ಟೆನ್ಸ್ಗಳನ್ನು ನಾವು ಇಂಗ್ಲಿಷ್ನಲ್ಲಿ ಬಳಕೆ ಮಾಡ್ತೇವೆ. ಈ ಪ್ರತಿಯೊಂದರಲ್ಲೂ ಕೂಡ ನಾಲ್ಕು ಉಪವಿಭಾಗಗಳು ಇರುತ್ತವೆ, ನಾಲ್ಕು ಟೆನ್ಸ್ಗಳು ಇರುತ್ತೆ ಅನ್ನೋದನ್ನ ನಾನು ನಿಮಗೆ ಹೇಳಿದ್ದೆ. ಯಾವುದೆಲ್ಲ ನಾಲ್ಕು ಅಂತ ಹೇಳಿದ್ರೆ, ಒಂದು ಸಿಂಪಲ್, ಇನ್ನೊಂದು ಕಂಟಿನ್ಯೂಯಸ್, ಮತ್ತೊಂದು ಪರ್ಫೆಕ್ಟ್, ಹಾಗೆ ಪರ್ಫೆಕ್ಟ್ ಕಂಟಿನ್ಯೂಯಸ್. ಪ್ರೆಸೆಂಟ್ ಟೆನ್ಸ್ ಅನ್ನ ನೀವು ತೆಗೆದುಕೊಂಡ್ರೆ simple present tense, present continuous tense, present perfect tense, present perfect continuous tense, ಒಟ್ಟು ನಾಲ್ಕು ಟೆನ್ಸ್ಗಳಾಯ್ತು. ಹಾಗಾಗಿ ಮೂರು ಮುಖ್ಯವಾದ ಟೆನ್ಸ್ಗಳು, ಪ್ರತಿಯೊಂದರಲ್ಲೂ ನಾಲ್ಕು ಅಂತ ಹೇಳಿದ್ರೆ ಒಟ್ಟು ಹನ್ನೆರಡು ಟೆನ್ಸ್ಗಳನ್ನು ನಾವು ಇಂಗ್ಲಿಷ್ನಲ್ಲಿ ನೆನ್ಪಿಟ್ಕೊಳ್ಬೇಕಾಗತ್ತೆ. ನಾನು ನಿಮಗೆ ಕಳೆದ ತರಗತಿಯಲ್ಲಿ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ನ ಸ್ಟ್ರಕ್ಚರ್ ಏನಿರುತ್ತೆ, ಅದರ ರಚನೆ ಏನಿರುತ್ತೆ ಅನ್ನೋದನ್ನ ವಿವರಿಸಿದ್ದೆ. ಈ ಸ್ಟ್ರಕ್ಚರ್ ಯಾಕೆ ಇಂಗ್ಲಿಷ್ನಲ್ಲಿ ಮುಖ್ಯ ಅಂತ ಹೇಳಿದ್ರೆ, ಇಂಗ್ಲಿಷ್ನಲ್ಲಿ ವಾಕ್ಯಗಳನ್ನು ನಾವು ಜೋಡಿಸ್ಬೇಕಾದ್ರೆ ಪದಗಳ ಆರ್ಡರ್ ಏನಿರುತ್ತಲ್ಲ, ವರ್ಡ್ ಆರ್ಡರ್, ಅದು ಇಂಗ್ಲಿಷ್ನಲ್ಲಿ ತುಂಬಾ ಮುಖ್ಯ ಆಗುತ್ತೆ. ಕನ್ನಡಕ್ಕೂ ಮತ್ತೆ ಇಂಗ್ಲಿಷಿಗೂ ಮುಖ್ಯವಾದಂಥ ವ್ಯತ್ಯಾಸ ಇಲ್ಲಿ ಇರುತ್ತೆ. ಅದನ್ನ ಮತ್ತೆ ಇನ್ನೊಂದು ತರಗತಿಯಲ್ಲಿ ಮತ್ತೆ ವಿವರವಾಗಿ ನಾನು ನಿಮಗೆ ಹೇಳ್ಕೊಡ್ತೇನೆ. ಇಲ್ಲಿ ಸಬ್ಜೆಕ್ಟ್ ಬಂದ ಮೇಲೆ ಹೆಲ್ಪಿಂಗ್ ವರ್ಬ್ ಬರಬೇಕು, ಅದಾದ್ಮೇಲೆ ಪ್ರೆಸೆಂಟ್ ಪಾರ್ಟಿಸಿಪಲ್ ವರ್ಬ್ ಅಥವಾ ಮೇನ್ ವರ್ಬ್ ಇಲ್ಲಿ ಇರುತ್ತೆ. ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನ ನೀವು ಯೋಚನೆ ಮಾಡಿದಾಗ is, am, are helping verb ಆಗುತ್ತೆ, ಪ್ರೆಸೆಂಟ್ ಪಾರ್ಟಿಸಿಪಲ್ ಮೇನ್ ವರ್ಬ್ ಆಗತ್ತೆ. ಏನ್ ವ್ಯತ್ಯಾಸ ಅಂತ ಹೇಳಿದ್ರೆ, ಯಾವುದು ಕ್ರಿಯೆಯನ್ನ ಸೂಚಿಸುವಂತ ಪದ ಇರುತ್ತೋ ಅದನ್ನ ಮೇನ್ ವರ್ಬ್ ಅಂತ ಹೇಳ್ತೇವೆ.
ಆ ಮೇನ್ ವರ್ಬಿಗೆ ಸಹಾಯ ಮಾಡ್ಲಿಕ್ಕೋಸ್ಕರ ಇರುವಂತಹ ಒಂದು ಗುಂಪಿನ ವರ್ಬ್ಗಳೇನಿರುತ್ತೆ ಅದನ್ನು ಹೆಲ್ಪಿಂಗ್ ವರ್ಬ್ ಅಂತ ಹೇಳಿ ಹೇಳ್ತೇವೆ. ಈ ಹೆಲ್ಪಿಂಗ್ ವರ್ಬ್ ಯಾಕೆ ಇಂಗ್ಲಿಷ್ನಲ್ಲಿ ಇದೆ ಅನ್ನೋದನ್ನ ನಾನು ಆರಂಭದಿಂದನೂ ನಿಮಗೆ ವಿವರಣೆ ಕೊಡ್ತಾ ಇದ್ದೀನಿ. ಬೇರೆ ಬೇರೆ ತರಗತಿಗಳಲ್ಲಿ ನಾನು ಅದನ್ನ ಮತ್ತೆ ಮತ್ತೆ ರಿಪೀಟ್ ಮಾಡಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಕಾರಣ ಏನಂತ ಹೇಳಿದ್ರೆ, ಈ ಹೆಲ್ಪಿಂಗ್ ವರ್ಬ್ಗಳು ಇಂಗ್ಲಿಷ್ನಲ್ಲಿ ಬಹಳ ಮುಖ್ಯವಾದಂಥ ಪಾತ್ರವನ್ನ ನಿರ್ವಹಿಸ್ತವೆ. ಆದರೆ ಕನ್ನಡದಲ್ಲಿ ಅಥವಾ ಭಾರತೀಯ ಭಾಷೆಗಳಲ್ಲಿ ಈ ಬಳಕೆ ಇಲ್ಲ. ಹಾಗಾಗಿ ನಾವು ಯಾವಾಗಲೂ ಇದ್ರ ಬಗ್ಗೆ ಗೊಂದಲಕ್ಕೊಳಗಾಗ್ತೇವೆ, ಕನ್ಫ್ಯೂಷನ್ಗೊಳಗಾಗ್ತೇವೆ. ಹಾಗಾಗಿ ತೀರ್ಮಾನ ಮಾಡ್ಬಿಡ್ತೇವೆ, ಇಂಗ್ಲಿಷ್ is difficult, ಬಹಳ ಡಿಫಿಕಲ್ಟು ಸರ್ ಇದು ಅಂತ ಹೇಳಿ. No, it is not difficult, it is different. ಇದನ್ನ ನಾನು ನಿಮಗೆ ಹೇಳ್ತಾನೆ ಬಂದಿದ್ದೇನೆ. English is different, it is not difficult. ಇಂಗ್ಲಿಷ್ನ ಕ್ರಿಯೆಯನ್ನ ಸೂಚಿಸುವ ಕ್ರಿಯಾಪದಗಳೇನಿದಾವಲ್ಲ ಅವು ಸ್ವತಃ ನೆಗೆಟಿವ್ ಆಗೋದಿಲ್ಲ. ಹೋಗು, ಹೋಗಲ್ಲ, ಮಾತಾಡು, ಮಾತಾಡಲ್ಲ, ಕೇಳು, ಕೇಳಿಸಲ್ಲ, ಕೇಳ್ಕೊಳ್ಳಲ್ಲ, ಹೀಗೆ ನಾವು ಕನ್ನಡದಲ್ಲಿ ಮಾತಾಡ್ತೇವೆ. ಆದರೆ ಇಂಗ್ಲಿಷ್ನಲ್ಲಿ speak not, go not, come not ಅಂತ ಹೇಳಲಿಕ್ಕೆ ಅವಕಾಶ ಇಲ್ಲ. ಅವುಗಳನ್ನ ನೆಗೆಟಿವ್ ಮಾಡಬೇಕಂತ ಹೇಳಿದ್ರೆ ಗೋ ನಾಟ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. Do not go, do not come, I am not going, are not coming, is not coming ಅಂತ ಹೇಳಬೇಕು. ಈ ಡೂ ಅನ್ನೋದು, ಆಮ್ ಅನ್ನೋದು, ಈಸ್ ಅನ್ನೋದು, ಆರ್ ಅನ್ನೋದು ಹೆಲ್ಪಿಂಗ್ ವರ್ಬ್ ಆಗಿರುತ್ತೆ. ಇದೊಂದು ಇಂಗ್ಲಿಷ್ನಲ್ಲಿ ಒಂದು ವಿಶಿಷ್ಟವಾದಂತಹ ಒಂದು ವ್ಯವಸ್ಥೆ ಆಗಿರುತ್ತೆ. ಮತ್ತೆ ಒಂದು ಭಾಷೆ ಬೆಳೆದು ಬರಬೇಕಾದ್ರೆ ಅದರದೇ ಆದಂಥ ಒಂದು ಸಿಸ್ಟಮ್ ಅನ್ನ ಅದು ಬೆಳೆಸ್ಕೊಂಡ್ಬಿಟ್ಟಿರುತ್ತೆ. ಆ ಸಿಸ್ಟಮ್ ಅನ್ನ ನಾವು ಭಾಷೆ ಕಲಿಯೋ ವಿದ್ಯಾರ್ಥಿಗಳಾಗಿ ಅನುಸರಿಸಬೇಕಾಗಿರೋದು ನಮ್ಮ ಕರ್ತವ್ಯ. ಅದನ್ನ ತಪ್ಪು ಸರಿ ಅಂತ ಹೇಳೋದ್ರಲ್ಲಿ ಯಾಕದು ಹಾಗಿದೆ, ಯಾಕೆ ಹಾಗಿರಬಾರ್ದಿತ್ತು ಅಂತ ನಾವು ಯೋಚನೆ ಮಾಡುವಂತ ಅಗತ್ಯ ಇಲ್ಲ. ಅದು ಉದ್ದಟತನ ಆಗತ್ತೆ. All we need to do is understand the rules of a particular usage and follow. ಯಾಕೆ ಉಳಿದವರು ಅದನ್ನು ಅನುಸರಿಸ್ತಾರೆ, ನಾವು ಅದನ್ನು ಅನುಸರಿಸ್ತೇವೆ. ಯಾವಾಗ ನಿಯಮಗಳನ್ನ ನಾವಿಬ್ರು ಅನುಸರಿಸ್ತೇವೆ ಅವಾಗ ಇಬ್ಬರಿಗೂ ಪರಸ್ಪರ ನಾವು ಏನ್ ಮಾತಾಡ್ತಿದೀವಿ ಅನ್ನೋದು ಅರ್ಥ ಆಗತ್ತೆ. ಹಾಗಾಗಿ ಪ್ರಸೆಂಟ್ ಕಂಟಿನ್ಯೂಅಸ್ ಟೆನ್ಸ್ ಅಲ್ಲಿ ನೀವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನಪ್ಪ ಅಂತ ಹೇಳಿದ್ರೆ, is, am, R ಅನ್ನೋದು ಹೆಲ್ಪಿಂಗ್ ವರ್ಬ್ ಆಗತ್ತೆ, present participle verb main verb ಆಗತ್ತೆ, I N G ಇರುವಂತ ವರ್ಬ್ ಇಲ್ಲಿ ಮೇನ್ ವರ್ಬ್ ಆಗತ್ತೆ. ಇಷ್ಟನ್ನ ನೀವು ಸ್ಟ್ರಕ್ಚರ್ ದೃಷ್ಟಿಯಿಂದ ನೆನ್ಪಿಟ್ಕೊಳ್ಳೋದು ತುಂಬಾ ಮುಖ್ಯ. ಸಬ್ಜೆಕ್ಟ್ನ ನಂಬರ್ ಮತ್ತು ಪರ್ಸನ್ ಏನಿರುತ್ತೆ, ಪರ್ಸನ್ ಅಂದ್ರೆ first person, second person, third person, number ಅಂತ ಹೇಳಿದ್ರೆ ಸಿಂಗ್ಯುಲರ್ ಮತ್ತು ಪ್ಲೂರಲ್. ಇದನ್ನ ಆಧರಿಸಿ ಹೆಲ್ಪಿಂಗ್ ವರ್ಬ್ನ ಆಯ್ಕೆ ಆಗತ್ತೆ. ಈಸ್ ಬರ್ಬೇಕಾ, ಆಮ್ ಬರ್ಬೇಕಾ, ಆರ್ ಬರ್ಬೇಕಾ ಅನ್ನೋದಲ್ಲಿ ಡಿಸೈಡ್ ಆಗತ್ತೆ. ಇದನ್ನ ನೀವು ನೆನ್ಪಿಟ್ಕೊಳ್ಬೇಕು. ನಂತರ ಈ ಟೆನ್ಸ್ನ ಫಂಕ್ಷನ್ ಏನು, ಯಾವ ಸಂದರ್ಭದಲ್ಲಿ ನಾವು ಇದನ್ನ ಬಳಸ್ತೇವೆ ಅನ್ನೋ ವಿಚಾರಕ್ಕೆ ಬಂದಾಗ ಒಟ್ಟು ಮೂರು ಸಂದರ್ಭಗಳಲ್ಲಿ ಪ್ರಸೆಂಟ್ ಕಂಟಿನ್ಯೂಅಸ್ ಟೆನ್ಸ್ ಅನ್ನ ನಾವು ಇಂಗ್ಲಿಷ್ನಲ್ಲಿ ಬಳಕೆ ಮಾಡ್ತೇವೆ. ಒಂದು, ನಾವು ಮಾತಾಡ್ತಾ ಇರೋ ಸಂದರ್ಭದಲ್ಲಿ ನಡೆಯುತ್ತಿರುವ ಕ್ರಿಯೆಗಳನ್ನ ವಿವರಿಸಲು ಈ ಟೆನ್ಸ್ ಅನ್ನ ಬಳಸ್ತೇವೆ. ಆನ್ ಗೋಯಿಂಗ್ ಆಕ್ಷನ್ಸ್ ಅಂತ ಹೇಳಿ ಹೇಳ್ತೇವೆ. ಅಂದ್ರೆ ಈಗ ನಾನು ನಿಮಗೆ ಇಂಗ್ಲಿಷನ್ನ ಕಲಿಸ್ತಾ ಇದ್ದೀನಿ, I am teaching English. ನೀವು ಇಂಗ್ಲಿಷನ್ನ ಕಲಿತಾ ಇದ್ದೀರಿ, you are learning English. ಈ ಎರಡೂ ಕ್ರಿಯೆಗಳು ನಾನು ನಿಮ್ಮ ಜೊತೆಗೆ ಮಾತಾಡ್ತಾ ಇರೋ ಸಂದರ್ಭದಲ್ಲಿ ನಡೀತಾ ಇರುವಂತ ಕ್ರಿಯೆಗಳಾಗಿದೆ. ಹಾಗಾಗಿ ಪ್ರೆಸೆಂಟ್ ಕಂಟಿನ್ಯೂಸ್ ಅನ್ನ ನಾವು ಬಳಸಬೇಕು ಅಂತ ಹೇಳಿದಾಗ ಮಾತಾಡ್ತಾ ಇರೋ ಸಂದರ್ಭದಲ್ಲಿ ಆ ಕ್ರಿಯೆ ಚಾಲ್ತಿಯಲ್ಲಿರಬೇಕು, ನಡೀತಾ ಇರಬೇಕು. ಸೊ ಇಂತಹ ಸಂದರ್ಭದಲ್ಲಿ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನ ಬಳಕೆ ಮಾಡ್ತೇವೆ. We are learning English. Jyothi is driving her car. Sahana is playing cricket. I am teaching English. Rashid is cooking lunch. They are preparing for exams. ನೋಡಿ, ಈ ಎಲ್ಲ ಉದಾಹರಣೆಗಳಲ್ಲೂ ಕೂಡ ಪ್ರೆಸೆಂಟ್ ಪಾರ್ಟಿಸಿಪಲ್ ವರ್ಬ್ನ ನಾವು ಬಳಕೆ ಮಾಡಿದ್ವಿ. ಈ ಪ್ರೆಸೆಂಟ್ ಪಾರ್ಟಿಸಿಪಲ್ ವರ್ಬ್ನ ಜೊತೆಗೆ is, am, R ಅನ್ನು ಕೂಡ ನಾವು ಬಳಕೆ ಮಾಡಿದ್ವಿ. ಅದನ್ನ ಹೇಗೆ ಬಳಕೆ ಮಾಡಿದ್ವಪ್ಪ ಅಂತ ಹೇಳಿದ್ರೆ, ಸಬ್ಜೆಕ್ಟ್ ಯಾವುದಿರುತ್ತೋ ಅದರ ಪರ್ಸನ್ ಮತ್ತು ನಂಬರ್ ಅನ್ನ ಆಧರಿಸಿ ನಾವಿದನ್ನ ಡಿಸೈಡ್ ಮಾಡಿದ್ವಿ. ಈಗ ಉದಾಹರಣೆಗೆ ದೇ ಅಂತ ಹೇಳಿದಾಗ ಅದು ಥರ್ಡ್ ಪರ್ಸನ್ ಆಯ್ತು, ಪ್ಲೂರಲ್ ಆಯ್ತು, ಹಾಗಾಗಿ ಆರ್ ಅನ್ನು ತಗೊಂಡು. ಅದೇ ರಶೀದ್ ಅಂತ ಬಳಸಿದಾಗ, ಸಹನ ಅಂತ ಬಳಸಿದಾಗ ಅದು ಥರ್ಡ್ ಪರ್ಸನ್ ಆಗತ್ತೆ ಮತ್ತೆ ಸಿಂಗ್ಯುಲರ್ ಆಗುತ್ತೆ. ಹಾಗಾಗಿ ನಾವೇನ್ ಮಾಡಿದ್ವಿ, ಈಸ್ ಅನ್ನ ಬಳಸಿದ್ವಿ. ವಿ ಬಳಸಿದಾಗ ನಾವು ಆರ್ ಅನ್ನ ಬಳಸಿದ್ವಿ. ಹಾಗೆ ಐ ಬಳಸಿದಾಗ ನಾವು ಆಮ್ ಅನ್ನ ಬಳಸಿದ್ವಿ. ಸೊ ಇದು ಸ್ಟ್ರಕ್ಚರ್ನ ದೃಷ್ಟಿಯಿಂದ ಬಹಳ ಮುಖ್ಯ ಆಗುತ್ತೆ. ಅದರ ಜೊತೆಗೆ Rashid is cooking lunch ಅಂತ ಹೇಳಬೇಕಾದ್ರೆ ನಾವು ಮಾತಾಡ್ತಾ ಇರೋ ಸಂದರ್ಭದಲ್ಲಿ ರಶೀದ್ ಆ ಕೆಲಸವನ್ನು ಮಾಡ್ತಾ ಇರಬೇಕಾಗತ್ತೆ. ಸೊ ಹೀಗಾಗಿ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಅನ್ನ ಯಾವಾಗ ನಾವು ಬಳಸ್ತೇವೆ ಅಂತ ಹೇಳಿದ್ರೆ ಕ್ರಿಯೆ ನಡೀತಾ ಇರಬೇಕು. ಆ ಸಂದರ್ಭದಲ್ಲಿ ನಾವು ಮಾತಾಡ್ತಾ ಇದ್ದಾಗ ನಾವು ಆ ಟೆನ್ಸ್ ಅನ್ನು ಬಳಕೆ ಮಾಡ್ತೇವೆ. ಮತ್ತೆ ಒಂದು ನೆನ್ಪಿಟ್ಕೊಳ್ಳಿ, ಟೆನ್ಸ್ ಅನ್ನ ಬಳಕೆ ಮಾಡೋದು ನಾವು ಯಾವ ಟೆನ್ಸ್ ಯಾವ ಸಂದರ್ಭಕ್ಕೆ ಬೇಕು ಅನ್ನೋದನ್ನ ನಿರ್ಧರಿಸೋದು ನಾವಾಗಿರ್ತೀವಿ. ಹಾಗಾಗಿ ಆ ಹನ್ನೆರಡು ಟೆನ್ಸ್ಗಳು ಬಳಸುವ ಸನ್ನಿವೇಶಗಳು ನಮಗೆ ಗೊತ್ತಿರಬೇಕು. ಈಗ ನಾವು ಏನನ್ನ ಹೇಳಬೇಕು ಅಂತಿದ್ದೀವಿ ಅದು ಯಾವ ಸನ್ನಿವೇಶದಲ್ಲಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಸೂಕ್ತವಾದಂಥ ಟೆನ್ಸ್ ಅನ್ನ ನಾವು ಆಯ್ಕೆ ಮಾಡಬೇಕಾಗತ್ತೆ. ಇದನ್ನ ತಕ್ಷಣ ನಮಗೆ ಬಳಸೋದಕ್ಕೆ ಸಾಧ್ಯ ಆದ್ರೆ ಅದನ್ನ ಫ್ಲೂಯೆನ್ಸಿ, ನಿರರ್ಗಳತೆ ಅಥವಾ ಭಾಷೆಯ ಮೇಲೆ ಹಿಡಿತ ಇದೆ ಅಂತ ಹೇಳಿ ನಾವು ಹೇಳ್ತೇವೆ. ನಂತರ ಈ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನ ಬಳಸುವ ಇನ್ನೊಂದು ಸಂದರ್ಭ ಏನಂತ ಹೇಳಿದ್ರೆ, ಒಂದು ಕ್ರಿಯೆಯನ್ನ ಭವಿಷ್ಯದಲ್ಲಿ ನಿರ್ವಹಿಸಬೇಕು ಅಥವಾ ನಡೆಸಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿರ್ತೀವಿ ಅಂತ ಇಟ್ಕೊಳ್ಳಿ. ಅಂತಹ ಪ್ಲಾನ್ಡ್ ಫ್ಯೂಚರ್ ಆಕ್ಷನ್ಸ್ ಅನ್ನ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಬಳಕೆ ಮಾಡ್ತೇವೆ. ಇಲ್ಲಿ ಇಂಗ್ಲಿಷ್ನಲ್ಲಿ ಒಂದು ವಿಷಯ ನಮಗೆ ಸ್ಪಷ್ಟ ಆಗಬೇಕು, ಪ್ರೆಸೆಂಟ್ ಅಂತ ಹೇಳಿದ್ರೆ ಪ್ರೆಸೆಂಟ್ ಮಾತ್ರ ಆಗಬೇಕು, ಫ್ಯೂಚರ್ ಅಂತ ಹೇಳಿದ್ರೆ ಫ್ಯೂಚರ್ ಮಾತ್ರ ಆಗಬೇಕು, ಪಾಸ್ಟ್ನ ಹೇಳಿದ್ರೆ ಪಾಸ್ಟ್ ಮಾತ್ರ ಆಗಿರ್ಬೇಕು ಅಂತ ನಾವು ಯೋಚಿಸೋದು ತಪ್ಪಾಗತ್ತೆ. ಬಹಳಷ್ಟು ಸಾರಿ ಪಾಸ್ಟಲ್ಲಿರೋದನ್ನ ಪ್ರೆಸೆಂಟಿಗೂ ನಾವು ಬಳಕೆ ಮಾಡ್ತಾ ಇರ್ತೇವೆ, ಹಾಗೆ ಫ್ಯೂಚರಲ್ಲಿ ಹೇಳೋದನ್ನು ಕೂಡ ನಾವು ಪ್ರೆಸೆಂಟಲ್ಲಿ ಯೋಚಿಸ್ತಾ ಇರ್ತೇವೆ. ಸೊ ಈ ಟೆನ್ಸಿನ ಸಿಸ್ಟಮ್ ಇದೆಯಲ್ಲ, ಅದು ಸ್ವಲ್ಪ ಒಂದನ್ನ ಇನ್ನೊಂದು ಓವರ್ಲ್ಯಾಪ್ ಮಾಡುತ್ತೆ. ಪಾಸ್ಟ್ ಕೆಲವು ಸರಿ ಪ್ರೆಸೆಂಟ್ನ ಒಳಗಡೆಗೆ ಬರ್ತದೆ, ಪ್ರೆಸೆಂಟ್ ಕೆಲವು ಸರಿ ಫ್ಯೂಚರ್ನ ಭಾಗಕ್ಕೂ ಕೂಡ ಬರುತ್ತೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದೇನಪ್ಪ ಅಂತ ಹೇಳಿದ್ರೆ, ಅದರ ಫಂಕ್ಷನ್ ಯಾವ್ಯಾವ ಸಂದರ್ಭದಲ್ಲಿ ಇರುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅಂತಹ ಸಂದರ್ಭ ಬಂದಾಗ ನಾವು ಆ ಭಾಷೆಯನ್ನ ಹಾಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ನಮಗೆ ಸಾಧ್ಯ ಆದ್ರೆ ಅಲ್ಲಿ ಆ ಭಾಷೆ ನಮಗೆ ಗೊತ್ತಿದೆ ಅಂತ ಅರ್ಥ. ಸೊ ಈ ಟೆನ್ಸನ್ನ ನಾವು ಯೋಚನೆ ಮಾಡಿದಾಗ ಭವಿಷ್ಯದಲ್ಲಿ ಒಂದು ಕ್ರಿಯೆ ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿಬಿಟ್ಟಿದ್ರೆ ಅಂತಹ ಸಂದರ್ಭವನ್ನ ನಾವೇನ್ ಮಾಡಬೇಕು, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಹೇಳಬೇಕು.
ಉದಾಹರಣೆಗೆ, we are visiting Mysore in December twenty twenty five. ಈಗ ಉದಾಹರಣೆಗೆ, ಈಗ ನಾನು ಈ ಕ್ಲಾಸನ್ನ ನಿಮಗೆ ನಾನು ಮಾಡ್ತಾ ಇರುವ ಸಂದರ್ಭ ನವೆಂಬರ್ ತಿಂಗಳಾಗಿದೆ. ನವೆಂಬರ್ನ ಎರಡನೇ ವಾರದಲ್ಲಿ ನಾನು ಈ ತರಗತಿಯನ್ನ ರೆಕಾರ್ಡ್ ಮಾಡ್ತಾ ಇದ್ದೇನೆ. ಈ ತರಗತಿಯನ್ನ ನಾನು ರೆಕಾರ್ಡ್ ಮಾಡ್ತಾ ಇರೋದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು, ಆ ನವೆಂಬರ್ ತಿಂಗಳ ಎರಡನೇ ವಾರದಲ್ಲಿ. ನಾನು ಡಿಸೆಂಬರ್ನಲ್ಲಿ ನಾವೆಲ್ಲರೂ ಮೈಸೂರಿಗೆ ಭೇಟಿ ಕೊಡಬೇಕು ಅಂತ ಹೇಳಿ ಈಗ ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ನಿರ್ಧರಿಸಿರೋದ್ರಿಂದ we are visiting Mysore in December. ಹಾಗೆ Jyothi is writing her exams next week. ಪರೀಕ್ಷೆಗಳು ನಡಿಬೇಕಾದ್ರೆ ಮೊದಲೇ ಅದಕ್ಕೊಂದು ಟೈಮ್ ಟೇಬಲ್ ಇರುತ್ತೆ, ಪೂರ್ವ ನಿರ್ಧಾರ ಆಗಿರುತ್ತೆ. ಸೊ ಅಂತಹ ಸನ್ನಿವೇಶದಲ್ಲಿ ನಾವೇನ್ ಹೇಳ್ತೇವೆ? ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಅದನ್ನ ಎಕ್ಸ್ಪ್ರೆಸ್ ಮಾಡ್ತೇವೆ. Sahana is attending summer camp in April twenty twenty six. ಯಾವುದೇ ಕ್ಯಾಂಪ್ಗಳನ್ನ ಮಾಡಬೇಕಾದ್ರೆ ಐದಾರು ತಿಂಗಳ ತಯಾರಿ, ಕೆಲವು ಸರಿ ಒಂದು ವರ್ಷದ ತಯಾರಿ ಕೂಡ ಇರುತ್ತೆ. ಮುಂಚೆನೆ ಅದು ನಿರ್ಧಾರ ಆಗಿರುತ್ತೆ, ಶೆಡ್ಯೂಲ್ ಇರುತ್ತೆ, ಟೈಮ್ ಟೇಬಲ್ ಇರುತ್ತೆ. ಹಾಗಾಗಿ Sahana is attending summer camp in April twenty twenty six ಅಂತ ಹೇಳಿ ನಾವು ಹೇಳಲಿಕ್ಕೆ ಅವಕಾಶ ಇರುತ್ತೆ. I am participating in a training tomorrow. Simran and Rani are presenting a classical dance on Thursday. So ಇವೆಲ್ಲವೂ ಕೂಡ ಮುಂದೆ ಆಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿರುವಂತ ಕ್ರಿಯೆಗಳು ಆಗಿರೋದ್ರಿಂದ ಅದನ್ನ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಹೇಳ್ತೇವೆ. ಒಂದು ವೇಳೆ ನಿರ್ಧಾರ ಮಾಡಿಲ್ಲ, ಮಾತಾಡ್ತಾ ಇರೋ ಸಂದರ್ಭದಲ್ಲಿ ನಾವು ಒಂದು ಭವಿಷ್ಯದಲ್ಲಿ ಕ್ರಿಯೆ ಮಾಡಬೇಕು ಅಂತ ಯೋಚಿಸ್ತೇವೆ, ಆಗಬಹುದು ಅಂತ ಯೋಚಿಸ್ತೇವೆ ಅಂತ ಹೇಳಿದ್ರೆ ಅದನ್ನ ಸಿಂಪಲ್ ಫ್ಯೂಚರ್ ಟೆನ್ಸ್ ಅಲ್ಲಿ ನಾವು ಹೇಳ್ತೇವೆ ಅಥವಾ ಫ್ಯೂಚರ್ ಟೆನ್ಸ್ಗಳನ್ನ ಬಳಸ್ಕೊಂಡು ಹೇಳ್ತೇವೆ. ಆದ್ರೆ ಮೊದಲೇ ಮಾತಾಡಕ್ಕೆ ಮಾತನಾಡುವ ಸಂದರ್ಭದಲ್ಲಿ ಆ ಸಂದರ್ಭಕ್ಕೆ ಮೊದಲೇ ನಾವು ಒಂದು ಭವಿಷ್ಯದಲ್ಲಿ ಕ್ರಿಯೆ ಮಾಡಬೇಕು ಅಂತ ನಿರ್ಧರಿಸಿದ್ರೆ ಅದನ್ನ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ನಾವು ಎಕ್ಸ್ಪ್ರೆಸ್ ಮಾಡಬೇಕು. ಇದನ್ನ ನೀವು ನೆನ್ಪಿಟ್ಕೊಳ್ಬೇಕು. ಸೊ ಅಲ್ಲಿಗೆ ಎರಡು ಫಂಕ್ಷನ್ಗಳನ್ನು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ನಾವು ಗಮನಿಸಿದ್ವಿ. ಒಂದು, ಮಾತಾಡ್ತಾ ಇರೋ ಸಂದರ್ಭದಲ್ಲಿ ನಡೆಯುತ್ತಿರುವ ಕ್ರಿಯೆಗಳೇನಿರುತ್ತೆ ಅದನ್ನ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ನಾವು ಎಕ್ಸ್ಪ್ರೆಸ್ ಮಾಡಬೇಕು, ಅದು ಒಂದು ಮೊದಲ ನಿಯಮ. ಎರಡನೇದು, ಭವಿಷ್ಯದಲ್ಲಿ ಒಂದು ಕ್ರಿಯೆನ ನಡೆಸಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರೆ, ಪ್ಲಾನ್ ಮಾಡಿದ್ರೆ ಅದನ್ನು ಕೂಡ ನಾವೇನ್ ಮಾಡ್ತೇವೆ, ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೇವೆ. ಈ ಎರಡು ಫಂಕ್ಷನ್ಗಳು ನಿಮಗೆ ಅರ್ಥ ಆಯಿತು ಅಂತಂದು ಭಾವಿಸ್ತೇನೆ. ಈಗ.
ಈ ಪ್ರಸೆಂಟ್ ಕಂಟಿನ್ಯೂಸ್ ಅನ್ನು ಬಳಸುವಂತ ಮೂರನೆಯ ಒಂದು ಫಂಕ್ಷನ್ ಇದೆ, ಮೂರನೆಯ ಸಂದರ್ಭ ಇದೆ. ಇದು ಸ್ವಲ್ಪ ಸೂಕ್ಷ್ಮವಾದದ್ದು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿಕ್ಕೆ ಸಮಯ ಬೇಕಾಗತ್ತೆ. ಯಾವುದು ದಿನನಿತ್ಯ ನಡೀತಾ ಇರುವಂತ ಕ್ರಿಯೆ ಇರುತ್ತಲ್ಲ, ಆ ಕ್ರಿಯೆನಲ್ಲಿ ಏನಾದರೂ ತಾತ್ಕಾಲಿಕ ಬದಲಾವಣೆಗಳು ಉಂಟಾದ್ರೆ, any temporary changes in permanent actions are expressed using present continuous tense. ಯಾವುದಾದ್ರೂ ನಿರಂತರವಾಗಿ ನಡೀತಾ ಇರುವಂತ ಒಂದು ಕ್ರಿಯೆ ಏನಿರುತ್ತಲ್ಲ, ಅದರಲ್ಲಿ ತಾತ್ಕಾಲಿಕವಾಗಿ ಬದಲಾವಣೆಗಳು ಬಂದಾಗ ಅದನ್ನ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ನಾವು ಹೇಳಬೇಕು ಅಂತ ಹೇಳಿ. ಈಗ ಉದಾಹರಣೆಗೆ ನೀವು ಓದುವಂತ ಕಾಲೇಜು ಮತ್ತೆ ಸ್ಕೂಲ್ ನನ್ನ ಟೈಮ್ ಟೇಬಲ್ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಇರುತ್ತೆ ಅಂತ ಇಟ್ಕೊಳ್ಳಿ. ಅಂದ್ರೆ ಈಗ ಒಂದು ವಾರದ ಮಟ್ಟಿಗೆ ನಿಮ್ಮ ಹೆಚ್ ಎಂ ಹೆಡ್ ಮಾಸ್ಟರ್ ಅಥವಾ ಪ್ರಿನ್ಸಿಪಾಲ್ ಹೇಳ್ತಾರೆ, ಮುಂದಿನ ವಾರ ಪೂರ್ತಿ ನೀವೆಲ್ಲರೂ ಹತ್ತು ಗಂಟೆಗೆ ಬರಬೇಕು ಅಂತ ಹೇಳ್ತಾರೆ. ಅದು ಸ್ಕೂಲ್ನಲ್ಲಿ ಅಥವಾ ಕಾಲೇಜ್ನಲ್ಲಿ ಬೇರೆ ಇನ್ನೇನೋ ಪ್ರೋಗ್ರಾಮ್ ಇರುತ್ತೆ, ಅಥವಾ ಟೀಚರ್ಸಿಗೆ ಯಾವುದೋ ಒಂದು ಟ್ರೈನಿಂಗ್ ಇರುತ್ತೆ, ಬೇರೆ ಕ್ಲಾಸ್ ಇರುತ್ತೆ. ಹಾಗಾಗಿ ಹತ್ತು ಗಂಟೆಗೆ ನೀವು ಬರಬೇಕು ಅಂತ ಹೇಳ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ನೀವು ಈ ರೀತಿಯ ಪ್ರಯೋಗಗಳನ್ನು ಮಾಡ್ಬೋದು ಅಥವಾ ಮಾಡಬೇಕು. Our college opens at nine A M but this week it is opening at ten A M. ನಮ್ಮ ಕಾಲೇಜು ಪ್ರತಿದಿನ ಒಂಬತ್ತು ಗಂಟೆಗೆ ತೆರೆಯುತ್ತೆ, ಆದರೆ ಈ ವಾರ ಅದು ಹತ್ತು ಗಂಟೆಗೆ ತೆರೆಯುತ್ತೆ, ಓಪನ್ ಆಗತ್ತೆ. ಇದು ಈ ವಾರಕ್ಕೆ ಮಾತ್ರ ಸೀಮಿತವಾದಂತಹ ಒಂದು ಬದಲಾವಣೆ, ಟೆಂಪರವರಿ ಚೇಂಜ್. ಈ ವಾರ ಕಳೆದ ಮೇಲೆ ಮುಂದಿನ ವಾರದಿಂದ ಅದು ಮತ್ತೆ ಒಂಬತ್ತು ಗಂಟೆಗೆ ವಾಪಸ್ ಹೋಗುತ್ತೆ. ಸೊ ಆ ಪರ್ಮನೆಂಟ್ ಫಂಕ್ಷನ್ ಕ್ರಿಯೆ ಏನಿರುತ್ತಲ್ಲ, ಆ ಕೆಲಸ ಅದು ನಡೀತೆ. ಆದ್ರೆ ಇಲ್ಲಿ ಒಂದು ಟೆಂಪ್ರವರಿ ಚೇಂಜ್ ಅನ್ನ ಅವರು ತಂದಿದ್ದಾರೆ. ಹಾಗಾಗಿ ಅದನ್ನ ನಾವು ಹೇಳಬೇಕಾದ್ರೆ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಹೇಳ್ತೀವಿ. Sahana attends practice regularly. She is not attending this week as she is ill. ಅವಳು ಯಾವುದೇ ಪ್ರಾಕ್ಟೀಸ್ ಅನ್ನ ತಪ್ಪಿಸ್ಕೊಳ್ಳದೆ ಆಕೆ ಸಹನ ಅಟೆಂಡ್ ಮಾಡ್ತಾಳೆ. ಆದ್ರೆ ಈ ವಾರ ಆಕೆ ಭಾಗವಹಿಸ್ತಾ ಇಲ್ಲ, ಯಾಕಂದ್ರೆ ಆಕೆಗೆ ಆರೋಗ್ಯ ಸರಿ ಇಲ್ಲ. She is not attending she is not attending this week as she is ill. This is a temporary change. I always participate in trainings. I am not participating in this training as I need to visit my parents. ನಾನು ಯಾವುದೇ ತರಬೇತಿಯನ್ನ ಯಾವಾಗಲೂ ನಾನು ಭಾಗವಹಿಸ್ತೇನೆ, ಯಾವುದನ್ನು ಮಿಸ್ ಮಾಡ್ಕೊಳ್ಳೋದಿಲ್ಲ. ಆದರೆ ಈ ತರಬೇತಿಯಲ್ಲಿ ನಾನು ಭಾಗವಹಿಸ್ತಾ ಇಲ್ಲ, ಯಾಕಂದ್ರೆ ನಾನು ನನ್ನ ಪೋಷಕರನ್ನ ಭೇಟಿ ಮಾಡುವಂತ ಅವಶ್ಯಕತೆ ಇದೆ. ಸೊ ಹಾಗಾಗಿ ಯಾವುದೇ ಟ್ರೈನಿಂಗ್ ಅಲ್ಲಿ ನಾನು ಭಾಗವಹಿಸೋದು ನಿರಂತರವಾದಂಥ ಕ್ರಿಯೆ, ಆದರೆ ಇದರಲ್ಲಿ ನಾನು ಭಾಗವಹಿಸಿಲ್ಲ, ಭಾಗವಹಿಸ್ತಾ ಇಲ್ಲ ಅಂತ ಹೇಳೋದು.
ತಾತ್ಕಾಲಿಕವಾದಂಥ ಕ್ರಿಯೆ. ಹೀಗೆ ತಾತ್ಕಾಲಿಕ ಬದಲಾವಣೆಗಳು ಉಂಟಾದಾಗ ಅಂತಹ ಬದಲಾವಣೆಗಳನ್ನು ನಾವೇನ್ ಮಾಡ್ತೇವೆ, ಪ್ರಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಹೇಳ್ತೇವೆ. ಹಾಗಾಗಿ ಒಟ್ಟು ಮೂರು ಸಂದರ್ಭಗಳನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಒಂದು, ಮಾತನಾಡುತ್ತಿರುವ ಸಂದರ್ಭದಲ್ಲಿ ಕ್ರಿಯೆಗಳು ನಡೀತಾ ಇರುತ್ತವೆ, ಅಂತಹ ಕ್ರಿಯೆಗಳನ್ನು ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಹೇಳ್ತೇವೆ. ಇದು ಒಂದು. ಎರಡನೇದು, ಭವಿಷ್ಯದಲ್ಲಿ ಒಂದು ಕ್ರಿಯೆಯನ್ನ ನಿರ್ವಹಿಸಬೇಕು, ಮಾಡಬೇಕು ಅಂತ ನಾವು ನಿರ್ಧರಿಸಿದ್ದಾಗ, ಪ್ಲಾನ್ ಮಾಡಿದಾಗ ಅಂತಹ ಪ್ಲಾನ್ಡ್ ಫ್ಯೂಚರ್ ಆಕ್ಷನ್ಸ್ ಏನಿರುತ್ತೆ ಅದನ್ನು ಕೂಡ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನ ಬಳಸಿ ಎಕ್ಸ್ಪ್ರೆಸ್ ಮಾಡ್ತೇವೆ. ಮೂರನೇದು, ನಿರಂತರವಾಗಿ ನಡೆಯುವಂತಹ ಕ್ರಿಯೆಗಳಲ್ಲಿ ತಾತ್ಕಾಲಿಕ ಬದಲಾವಣೆಗಳು ಉಂಟಾದಾಗ ಅಂತಹ ತಾತ್ಕಾಲಿಕ ಬದಲಾವಣೆಗಳನ್ನ, ಟೆಂಪರವರಿ ಚೇಂಜಸ್ ಅನ್ನ ನಾವೇನ್ ಮಾಡ್ತೇವೆ, ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೇವೆ. ಈ ಮೂರು ಫಂಕ್ಷನ್ಸ್ ಅನ್ನ ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು. ಸಾಧ್ಯ ಆದ್ರೆ, ಸಾಧ್ಯ ಅನ್ನೋದಕ್ಕಿಂತ ನೀವು ಒಂದ್ ಕಡೆ ಬರೆದಿಟ್ಕೊಳ್ಳೋದು ಅನಿವಾರ್ಯ ಆಗತ್ತೆ, ನೀವು ಬರಿಬೇಕಾಗತ್ತೆ. ಯಾವುದೇ ಭಾಷೆಯನ್ನ, ಯಾವುದೇ ವಿಷಯವನ್ನ ನಾವು ಕಲಿಬೇಕಾದ್ರೆ ಸಾಕಷ್ಟು ಅಭ್ಯಾಸವನ್ನ ಮಾಡಬೇಕು. ಈ ಅಭ್ಯಾಸದಲ್ಲಿ ಬರೆಯುವಂಥದ್ದು ಬಹಳ ಮುಖ್ಯ. ಹಾಗೆ ಬರೆಯೋದ್ರಿಂದ ನಮ್ಮ ಮೆದುಳು ಅದನ್ನ ನೆನಪಿಟ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಈ ಮೂರು ಫಂಕ್ಷನ್ಗಳನ್ನ ಗಮನಿಸಿದ ಮೇಲೆ ಮತ್ತೆ ಇನ್ನೊಂದು ವಿಷಯ ಮತ್ತೆ ನೆನಪು ಮಾಡ್ತೇನೆ. ಟೆನ್ಸಸ್ಗಳನ್ನ ಬಳಸಬೇಕಾದ್ರೆ ಅದರ ಸ್ಟ್ರಕ್ಚರ್ ತುಂಬಾ ಮುಖ್ಯ ಆಗತ್ತೆ. ಅದನ್ನು ಮತ್ತೆ ನೆನಪಲ್ಲಿಟ್ಕೊಳ್ಳಿ. ಇದು ಹನ್ನೆರಡು ಟೆನ್ಸ್ಗಳಿಗೆ ಬಹಳ ಮುಖ್ಯವಾದಂತಹ ಭಾಗ ಆಗತ್ತೆ. ಇದರಲ್ಲಿ ಸಾಮಾನ್ಯ ನಾವು ನಿರ್ಲಕ್ಷ್ಯವನ್ನು ಮಾಡ್ತೇವೆ, ನೆಗ್ಲೆಕ್ಟ್ ಮಾಡ್ತೇವೆ. ಒಂದು ಟೆನ್ಸಿನ ಹೆಲ್ಪಿಂಗ್ ವರ್ಬ್ ಅನ್ನ ಇನ್ನೊಂದು ಟೆನ್ಸಿನ ಹೆಲ್ಪಿಂಗ್ ವರ್ಬ್ನ ಜೊತೆ ಗೊಂದಲ ಮಾಡ್ಕೊಳ್ತೇವೆ, ಕನ್ಫ್ಯೂಷನ್ ಮಾಡ್ಕೊಳ್ತೇವೆ. ಮತ್ತೆ ನಾನು ನಿಮಗೆ ನೆನಪಿಸ್ತಾ ಇದ್ದೀನಿ, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ is, am, are helping verb ಆಗಿರುತ್ತೆ, present participle verb main verb ಆಗಿರುತ್ತೆ. ಇದನ್ನ ನೀವು ನೆನ್ಪಿಟ್ಕೊಳ್ಬೇಕು. ಐ ಬಂದಾಗ ಆಮ್ ಬರುತ್ತೆ, we, you, they, Ravi and Rani subject ಆಗಿ ಬಂದಾಗ ಆರ್ ಬರುತ್ತೆ, he, she, it, Ravi, Rani ಬಂದಾಗ ಈಸ್ ಬರುತ್ತೆ. ಇದನ್ನ ನೀವು ನೆನಪಲ್ಲಿಟ್ಕೊಳ್ಬೇಕಾಗತ್ತೆ. ನಂತರ ಈ ಟೆನ್ಸಸ್ಗಳನ್ನ ಕಲಿಯುವ ಸಂದರ್ಭದಲ್ಲಿ ಸ್ವಲ್ಪ ಮಾತನಾಡುವ ಇಂಗ್ಲಿಷ್, ಸ್ಪೋಕನ್ ಇಂಗ್ಲಿಷ್ ಹೇಗಿರುತ್ತೆ ಅನ್ನೋದನ್ನು ಕೂಡ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಒಂದು ವ್ಯತ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, I am ಅಂತ ನಾವು ಬಳಕೆ ಮಾಡೋದು ರಿಟನ್ ಇಂಗ್ಲಿಷ್ ಆಗತ್ತೆ, ಐಮ್ ಅಂತ ಹೇಳೋದು ಸ್ಪೋಕನ್ ಇಂಗ್ಲಿಷ್ ಆಗತ್ತೆ ಅಥವಾ ಸ್ಪೋಕನ್ ಫಾರ್ಮ್ ಆಗತ್ತೆ. We are, we are, You are, you are. He is, he's. She is, she's. It is, its. They are, they are. ಒಂದು ವೇಳೆ ಈ ರೀತಿಯ ಮಾತನಾಡುವ ಇಂಗ್ಲಿಷನ್ನ ಐಮ್ ಅನ್ನೋದನ್ನ ಬರವಣಿಗೆನಲ್ಲಿ ದಾಖಲಿಸಬೇಕು ಅಂತ ಹೇಳಿದ್ರೆ I apostrophe M ಅನ್ನ ನಾವು ಬರಿತೇವೆ. ಹಾಗೆ ವಿ ಆ ಹೇಳಬೇಕಾದ್ರೆ ವಿ ಅಪಾಸ್ಟ್ರಫೆ ಆರ್ ಇ ಅನ್ನ ಬರೀತೇವೆ. ಒಂದು ನಾವು ಗಮನಿಸಬೇಕಾಗಿರೋ ಅಂಶ ಏನಂತ ಹೇಳಿದ್ರೆ, ರಿಟನ್ ಇಂಗ್ಲಿಷ್ ಮತ್ತೆ ಸ್ಪೋಕನ್ ಇಂಗ್ಲಿಷ್ನಲ್ಲಿ ಒಂದು ಹಂತದವರೆಗೆ ತುಂಬಾ ವ್ಯತ್ಯಾಸಗಳಿರುತ್ತೆ. ಆದ್ರೆ ಇನ್ನೊಂದು ದೃಷ್ಟಿಯಿಂದ ನೋಡಿದಾಗ ಸಣ್ಣ ಪುಟ್ಟ ವ್ಯತ್ಯಾಸಗಳು ಮಾತ್ರ ಇರುತ್ತೆ. ನಾವು ಅದನ್ನ ಕಲಿಯುವವರು ಗಂಭೀರವಾಗಿ ತಗೊಂಡು ಅದನ್ನ ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿದಾಗ ಡೆಫಿನೆಟ್ ಆಗಿ ನಾವು ಅದನ್ನ ಬಳಸ್ಬೋದು. ಇದು ಬಳಸಕ್ಕಾಗದೇ ಇರುವಂಥದ್ದೇನಿಲ್ಲ. ಇಂಗ್ಲಿಷ್ ಇಂಗ್ಲೆಂಡ್ನಲ್ಲಿ ಅಥವಾ ಇಂಗ್ಲಿಷನ್ನು ಮಾತೃಭಾಷೆಯಾಗಿ ಹೊಂದಿರೋರು ನಾವು ಕನ್ನಡ, ತಮಿಳು, ತೆಲುಗು ಹೇಗೆ ಬಳಸ್ತೀವೋ ಹಾಗೆ ಇಂಗ್ಲಿಷನ್ನು ಕೂಡ ಅವರು ಬಳಸ್ತಾರೆ. It's all in practice. ಎಲ್ಲವೂ ನಮ್ಮ ಅಭ್ಯಾಸದಲ್ಲಿರುತ್ತೆ. ಗಮನ ಕೊಟ್ಟು ನಾವು ಅಭ್ಯಾಸ ಮಾಡಲಿಕ್ಕೆ ಸಾಧ್ಯ ಆದರೆ ನಥಿಂಗ್ is impossible. ಇನ್ನು ನೋಡಿ, ಕೆಲವು ಉದಾಹರಣೆಗಳನ್ನ ತಗೊಳ್ಳೋಣ. I am speaking English ಅನ್ನೋದೇನಾಗತ್ತೆ? I'm speaking English ಆಗತ್ತೆ. You are speaking English. They are speaking English. She's speaking English. He's speaking English. Ravi's speaking English. Rani's speaking English. ಸ್ವಲ್ಪ ಮಟ್ಟಿಗೆ ಇವೆಲ್ಲವನ್ನ ಫಾಲೋ ಮಾಡೋದಕ್ಕೆ ಕಿವಿಗಳು ಸ್ವಲ್ಪ ಟ್ರೈನ್ ಅಪ್ ಆಗಬೇಕು. I am ಅನ್ನೋದು ಐಮ್ ಆಗತ್ತೆ. We are ಅನ್ನೋದು we are ಆಗತ್ತೆ. You are, he's, she's, they are, it's. ಈ ಶಬ್ದಗಳನ್ನು ಸ್ವಲ್ಪ ಗಮನ ಇಟ್ಟು ಕೇಳಿ ಮತ್ತೆ ಮತ್ತೆ ಕೇಳ್ತಾ ಹೋದ್ರೆ ನಿಮ್ಮ ಕಿವಿಗಳು ಟ್ರೈನಿಂಗ್ ಆಗ್ತವೆ, ಟ್ರೈನ್ ಅಪ್ ಆಗ್ತವೆ. ಆಗ you are speaking English, you are cooking lunch, we are coming tomorrow, they are leaving now ಅನ್ನೋದು ನಿಮಗೆ ಬೇಗ ಕಿವಿಗೆ ಕೇಳಿಸಿ ನಿಮಗೆ ಅರ್ಥ ಆಗತ್ತೆ. ಈ ನೆಲೆಯಲ್ಲಿ ಸ್ವಲ್ಪ ಅಭ್ಯಾಸ ಮಾಡ್ತೀರಿ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. Without practice there is no learning. You need to understand this reality.
ಹಾಗಿದ್ರೆ ಇವತ್ತಿನ ಈ ತರಗತಿಯಲ್ಲಿ ನಾನು ನಿಮಗೆ ಪ್ರಸೆಂಟ್ ಕಂಟಿನ್ಯೂಅಸ್ ಟೆನ್ಸನ್ನು ಬಳಕೆ ಮಾಡುವಂತಹ ಮೂರು ಸಂದರ್ಭಗಳನ್ನು ಹೇಳಿದೆ. ಆ ಮೂರು ಸಂದರ್ಭಗಳನ್ನು ನೀವು ನೆನಪಿಟ್ಕೊಳ್ಳಿ, ಒಂದು ಕಡೆ ಬರೆದಿಟ್ಕೊಳ್ಳಿ, ಮತ್ತೆ ಮತ್ತೆ ಬರೆದಿರೋದನ್ನ ಓದಿ ಇನ್ನೊಮ್ಮೆ ಬರಿತಾ ಹೋಗಿ. ಆಗ ಇಂಗ್ಲಿಷ್ ಕಲಿಯೋದು ಸುಲಭ ಆಗುತ್ತೆ ಮತ್ತೆ ಇಂಗ್ಲಿಷನ್ನು ಬಳಕೆ ಮಾಡಲಿಕ್ಕೆ ಶುರು ಮಾಡ್ತೀರಿ. ಅದರ ಜೊತೆಗೆ ಒಂದು ವಿಷಯವನ್ನು ನೀವು ನೆನ್ಪಿಟ್ಕೊಳ್ಬೇಕು, English is different, it isn't difficult. ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಭೇಟಿಯಾಗೋಣ. ಅಲ್ಲಿಯವರೆಗೆ ಬಾಯ್, ಗುಡ್ ಬೈ.